Madhugiri ತಾಲೂಕಿನ ಚೆನ್ನೇನಹಳ್ಳಿ ಅನ್ನುವಂಥ ಪುಟ್ಟ ಗ್ರಾಮದಲ್ಲಿ ಜನರೆಲ್ಲ ಜಾತ್ರೆಗೆ ಸಿದ್ಧತೆ ನಡೆಸ್ತಾ ಇದ್ರು. ಜಾತ್ರೆಯ ಜೋಶ್ನಲ್ಲಿದ್ರು. ಆದ್ರೆ ಜಾತ್ರೆಯ ಜೋಶ್ನಲ್ಲಿದ್ದ ಒಬ್ಬೊಬ್ಬರೇ ಆಸ್ಪತ್ರೆಗೆ ಸೇರ್ತಾ ಇದ್ದಾರೆ. ಜಾತ್ರೆ ಆರಂಭವಾದ ದಿನವೇ ವಿಘ್ನ ಎದುರಾಗಿದೆ. ಆಡಳಿತದ ನಿರ್ಲಕ್ಷ್ಯಕ್ಕೆ ಇಡೀ ಊರಿಗೆ ಕಲುಷಿತ ನೀರಿನ ಕಂಟಕ ಎದುರಾಗಿದೆ. ನೂರಾರು ಮಂದಿ ಅಸ್ವಸ್ಥರಾಗಿದ್ದಾರೆ. 6 ಮಂದಿಯ ಪ್ರಾಣ ಪಕ್ಷಿಯೇ ಹಾರಿ ಹೋಗಿದೆ. ಚೆನ್ನೇನಹಳ್ಳಿ ಗ್ರಾಮದಲ್ಲಿ ಲಕ್ಷ್ಮೀದೇವಿ ಹಾಗೂ ಕೆಂಪಮ್ಮ ದೇವಿ ಜಾತ್ರಾ ಮಹೋತ್ಸವ ಬರೋಬ್ಬರಿ 27 ವರ್ಷಗಳ ನಂತರ ಈ ವರ್ಷ ನಡೆಯುತ್ತಿತ್ತು. ಪ್ರತಿ ಮನೆಯಲ್ಲೂ ಹಬ್ಬದ ಸಡಗರ. ದೇವಸ್ಥಾನದಲ್ಲಿ, ಮನೆಯ ಬಳಿ ಎಲ್ಲರೂ ಜಾತ್ರೆಗೆ ಸಿದ್ಧತೆ ನಡೆಸಿದ್ರು. ಆದರೆ ಬೆಳ್ಳಂಬೆಳಗ್ಗೆ ಊರಿನ ಬಹುತೇಕರಿಗೆ ವಾಂತಿ ಭೇದಿ ಕಾಣಿಸಿಕೊಂಡಿದೆ. ನಿಧಾನವಾಗಿ ಈ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗಿದೆ. ಸದ್ಯ ಅಸ್ವಸ್ಥಗೊಂಡವರ ಸಂಖ್ಯೆ 108ಕ್ಕೆ ಏರಿದೆ. ಇನ್ನು ಇದಕ್ಕೆ ಕಾರಣ ಹುಡುಕಿ ಹೊರಟರೆ ಇನ್ನೂ ಕೂಡ ಸರಿಯಾದ ಕಾರಣವೇ ಸಿಗ್ತಿಲ್ಲ. ಮೇಲ್ನೋಟಕ್ಕೆ ಕಲುಷಿತ ನೀರು ಸೇವನೆಯಿಂದ ಹೀಗಾಗಿದೆ ಎನ್ನಲಾಗಿದೆ. ಗ್ರಾಮದಲ್ಲಿ ಸ್ವಚ್ಛತೆಯ ಕೊರತೆಯೂ ಇದೆ. ಜಿಲ್ಲಾಸ್ಪತ್ರೆಯಲ್ಲಿ ಸಾವಿಗೀಡಾದವರನ್ನ ಮಾತ್ರ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಆರೋಗ್ಯ ಇಲಾಖೆ ಲೆಕ್ಕಕ್ಕೆ ಹಿಡಿಯುತ್ತಿದ್ದು, ಗ್ರಾಮದಲ್ಲಿಯೇ ಸಾವಿಗೀಡಾದವರನ್ನೆಲ್ಲ ಬೇರೆ ಬೇರೆ ಕಾರಣಕ್ಕೆ ಸತ್ತಿದ್ದಾರೆ ಎಂದು ಹೇಳಿ ತಪ್ಪಿಸಿಕೊಳ್ಳುವ ಕೆಲಸ ಮಾಡ್ತಿದ್ಯಾ ಅನ್ನುವಂಥ ಅನುಮಾನ ಕೂಡ ಮೂಡ್ತಿದೆ.
ಕಲುಷಿತ ನೀರು ಮಿಕ್ಸ್ ಆಗಿ ಅದು ಜಾತ್ರೆ ಉತ್ಸವ ಏನೋ ಇತ್ತು ಅಂತೇಳಿ ಅದೆಲ್ಲ ಸುಮಾರು 100 ಜನಕ್ಕೂ ಹೆಚ್ಚು ಪೆಟ್ಟಾಗಿದೆ. ಅದರಲ್ಲಿ ಈಗಾಗಲೇ ಸುಮಾರು 30-40 ಜನ ತುಮಕೂರು ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ. ನಾನು ಕೂಡ ಹೋಗಿದ್ದೆ. ಅಲ್ಲಿ ಇಬ್ಬರು 72, 76 ವರ್ಷ ವಯಸ್ಸಿನ ಅವರು ಇಬ್ಬರು ತೀರ್ಕೊಂಡಿದ್ದಾರೆ. ಮಿಕ್ಕವರಿಗೆಲ್ಲ ಟ್ರೀಟ್ಮೆಂಟ್ ಮಾಡಿದ್ದಾರೆ, ಅವರೆಲ್ಲರೂ ಕೂಡ ಸರಿಯಾಗಿದ್ದಾರೆ. ಇದು ಈಗಾಗಲೇ ಅಲ್ಲಿ ಅಧಿಕಾರಿಗಳು ಯಾರಿದ್ರು ಅವರು PDO ಅವರು ಮತ್ತು ಅಲ್ಲಿ ಗ್ರಾಮ ಪಂಚಾಯಿತಿಯವರು ಅವರನ್ನೆಲ್ಲ ಸಸ್ಪೆಂಡ್ ಮಾಡಿದ್ದಾರೆ. ಆದರೆ ಅದನ್ನು ಇಮಿಡಿಯೇಟಾಗಿ ಆ್ಯಕ್ಷನ್ ಮಾಡಿದ್ದೇವೆ. ಮತ್ತು ಅದಕ್ಕೆ ಯಾವ ರೀತಿಯಲ್ಲಿ ಅವ್ರು ಬೇರೆ ಇನ್ನೇನೋ ಕಾರಣ ಕೊಡ್ತಾರೆ. ಊರಿನ ಮೇಲೆ ಎಲ್ಲೆಲ್ಲೋ ಬೆಟ್ಟದ ಮೇಲಿಂದ ಏನು ನೀರು ತೊಗೊಂಡು ಬಂದು ತಂಬಿಟ್ಟು ಅಂತ ಮಾಡ್ತಾರೆ ನಮ್ಮ ಕಡೆ. ಆ ತಂಬಿಟ್ಟು ಮಾಡಿ ಕೊಟ್ಟರು ಎಲ್ಲ ಅದರಲ್ಲಿ ಏನಾದರೂ ಆಗಿರ್ಬೋದು ಅಂತ ಅದೆಲ್ಲ ಪರಿಶೀಲನೆ ಮಾಡ್ತಿದ್ದಾರೆ.
ಸರ್, ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯ ಪೊಲೀಸರ ನಡೆ ಸಾರ್ವಜನಿಕ ಆಕ್ರೋಶಕ್ಕೆ ಗುರಿಯಾಗ್ತಾ ಇದೆ ಸರ್. ರೋಡೆಲ್ಲ ಬ್ಲಾಕ್ ಮಾಡ್ತಾ ಇದ್ದಾರೆ. ಸ್ಕೂಲ್ ವ್ಯಾನ್ಗಳು ಹೋಗೋಕೆ ದಾರಿ ಇಲ್ಲ, ಸಾರ್ವಜನಿಕರು ಓಡಾಡಕ್ಕೆ ದಾರಿ ಇಲ್ಲ, ಆಂಬ್ಯುಲೆನ್ಸ್ ಹೋಗೋಕ್ಕೂ ಬಿಡ್ತಾ ಇಲ್ಲ. ಆಮೇಲೆ ದರ್ಶನ್ ವಾಕ್ ಮಾಡೋದಕ್ಕೆ ಶಾಮಿಯಾನ ಹಾಕಿದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ ಸರ್ ಹೊರಗಡೆ.
ನೋಡಿ, ಅವ್ರಿಗೆ ಹೇಳೋಣ, ಪೊಲೀಸ್ನವರಿಗೆ ಸರಿಯಾಗಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಏನಾಗಬೇಕು ಅದನ್ನು ಮಾಡಿ ಅಂತ ಹೇಳ್ತೇನೆ. ಆದರೆ ಅವ್ರು ಇನ್ವೆಸ್ಟಿಗೇಷನ್ ಮಾಡೋದಕ್ಕೂ ಕೂಡ ನಾವು ಅವರಿಗೆ ಫ್ರೀಯಾಗಿ ಬಿಡಬೇಕು. ಯಾರೂ ಕೂಡ ಅಪರಾಧಿನ ಕರ್ಕೊಂಡು ಬಂದು ಬಿರಿಯಾನಿ ಊಟ ಕೊಟ್ಟು ಆಮೇಲಿಂದ ಅವರಿಗೆಲ್ಲ ರಾಜಾತಿಥ್ಯ ಕೊಡೋದಕ್ಕೆ ಸಾಧ್ಯ ಇಲ್ಲ. ಅದನ್ನು ಮಾಡೋದಿಲ್ಲ, ಮಾಡಿಕೂಡ್ದು.
ಸರ್, ಇಲ್ಲಿ ತನಕ ಆ ತರದ್ದು ಇದಾಗಿರ್ಲಿಲ್ಲ ಅಂತ.
ಆ ಥರದ್ದು ಇಲ್ಲ ಅಂತ ಹೇಳಿ ಅವರು, ನಾನು ವಿಚಾರ, ತಾವೆಲ್ಲ ಮೊನ್ನೆ ಹೇಳಿದಾಗ ನಾನು ವಿಚಾರ ಮಾಡಿದೆ, ಏನ್ರಿ ಈ ರೀತಿ ಎಲ್ಲ ಹೇಳ್ತಾ ಇದ್ದಾರೆ ನಮ್ಮ ಮಾಧ್ಯಮ ಸ್ನೇಹಿತರೆಲ್ಲ ಈ ರೀತಿ ಹೇಳ್ತಾ ಇದ್ದಾರಪ್ಪ ಏನು ಅಂತ ಕೇಳಿದಾಗ, ಇಲ್ಲ ಸರ್ ನಾವು ಹಂಗೆಲ್ಲ ಮಾಡಿಲ್ಲ, ಮಾಡೋದು ಇಲ್ಲ. ಅವ್ರಿಗೆ ಬೇರೆ ಎಲ್ಲ ಅಪರಾಧಿಗಳು ಹೇಗೆ ಟ್ರೀಟ್ ಮಾಡಬೇಕು ಅವರನ್ನು ಹಾಗೆ ಟ್ರೀಟ್ ಮಾಡ್ತೀವಿ, ಅದರಲ್ಲಿ ಯಾವುದೇ ಮುಲಾಜಿಲ್ಲ ಅಂತ ಹೇಳಿದರು. ಅದರಿಂದ ಅವರಿಗೆ ಫ್ರೀಯಾಗಿ ಅವರು ಇನ್ವೆಸ್ಟಿಗೇಟ್ ಮಾಡೋದಕ್ಕೆ ಬಿಡೋಣ ಅಂತ ಅನಿಸುತ್ತೆ.
ಸರ್, ಸಾರ್ವಜನಿಕರು ಏನಾದರೂ
ದರ್ಶನ್ ವಾಕ್ ಮಾಡಬೇಕು ಅಂತ
ಅದೆಲ್ಲ ಏನೂ ಇಲ್ಲ, ನಾನು ಕೇಳಿದೆ, ಕಮಿಷನರ್ಗೂ ಕೇಳಿದೆ, ಅದೆಲ್ಲ ಆ ರೀತಿ ಏನೂ ಇಲ್ಲ ಅಂತ ಹೇಳಿ.
ಸರ್, ಕಂಪ್ಲೇಂಟ್ ಕೊಡೋದಕ್ಕೆ ಒಳಗಡೆನೆ ಬಿಡ್ತಾರೆ ಸರ್ ಸಾರ್ವಜನಿಕರು.
ಪಾಸ್ಪೋರ್ಟ್ ವೆರಿಫಿಕೇಷನ್ಗೆ ಬರೋದು ಅದೂ ಸಮಸ್ಯೆ ಆಗ್ತಿದೆ ಅಂತಲೂ ಕಂಪ್ಲೇಂಟ್ ಮಾಡ್ತಿದ್ದಾರೆ
ಅದನ್ನು ಬಿಡ್ತಾ ಇಲ್ಲ ಸರ್.
ಅದನ್ನೆಲ್ಲ ಮಾಡ್ಸೋಣ,
ಸರ್.
ಸರ್, ಈಗ BSYಗೆ
ಸರ್,
ಹೇಳ್ತೀನಿ, ಅದನ್ನೆಲ್ಲ ಮಾಡೋಕ್ಕೆ ಹೇಳ್ತೀನಿ.
ಯಡಿಯೂರಪ್ಪನವ್ರ ಮೇಲೆ ಬಂಧನ ವಾರೆಂಟ್ ಜಾರಿಯಾಗಿದೆ ಸರ್.
ಬಂಧನ ವಾರೆಂಟ್ ಜಾರಿಯಾಗಿದೆ.
ವಾರಂಟ್ ಜಾರಿಯಾಗಿದೆ, ಅವರಿಗೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಅವರಿಂದ ಮಾಹಿತಿಗಳು ತಗೊಂಡು ಆಮೇಲೆ ಮುಂದೆ ಕಾನೂನು ಪ್ರಕಾರ ಏನು ಕ್ರಮ ತಗೊಳ್ಬೇಕೋ ತಗೊಳ್ತಾರೆ.
ಸರ್, ಬಿಜೆಪಿ ಅವರು ಇದು ದ್ವೇಷದ ರಾಜಕಾರಣ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ ಸರ್.
ಅಲ್ಲ, ಇದು 3 ದಿನದಿಂದ ಕಾಣ್ತಾ ಇಲ್ಲ ಅಂತ ಸರ್.
ಕಾಂಗ್ರೆಸ್ ಮಾಡ್ತಿದೆ.
3 ದಿನದಿಂದ ಎಲ್ಲೋ ಕಾಣ್ತಾ ಇಲ್ಲ
ಹೇಳ್ತಾರೆ, ಅವ್ರು ಹೇಳಬೇಕಲ್ಲ, ಅದನ್ನೇ ಹೇಳಬೇಕು, ಅವರು ಬೇರೆ ಏನು ಹೇಳೋಕ್ಕಾಗುತ್ತೆ?
3 ತಿಂಗಳು ಸುಮ್ಮನೆ ಇದ್ಬಿಟ್ಟು ಈಗ ಯಾಕೆ ಮಾಡ್ತಾ ಇರೋದು ಚುನಾವಣೆ
ಈಗ ಮಾಡ್ತಿದ್ದಾರೆ, ಯಾಕೆ ಮಾಡ್ತಿದ್ದಾರೆ?
ಇನ್ವೆಸ್ಟಿಗೇಷನ್ ಅಂತ ಅದೆಲ್ಲ ಈಗ FSLಗೆ ಅವರು ಕಳಿಸಿದ್ರು, ಅದನ್ನೆಲ್ಲ ರಿಪೋರ್ಟ್ಸ್ ಎಲ್ಲ ಬರಬೇಕಲ್ವ,
ಮುಗಿದ್ಮೇಲೆ ಅಂತ?
ಸರ್. ಅವರು
ಅದನ್ನೆಲ್ಲ ಮಾಡಿ ಆ ಪ್ರೊಸೀಜರಲ್ಲಿ ಏನು ಮಾಡಬೇಕು, ಯಾಕೆಂದರೆ ಅವರು ದೊಡ್ಡವರು ಇದ್ದಾರೆ, VIP ಇದ್ದಾರೆ ಅಂತ ಹೇಳಿ ಅವರಿಗೆಲ್ಲ ಎಲ್ಲವನ್ನು ಕೂಡ ಅವರು ಪರಿಶೀಲನೆ ಮಾಡಿ ಆನಂತರ ಮುಂದುವರಿಬೇಕು. ಏಕಾಏಕಿಯಾಗಿ ಒಂದು ವೇಳೆ ತಪ್ಪಾದರೆ ಪೊಲೀಸ್ನವ್ರ ಮೇಲೆ ಬರುತ್ತಲ್ವ.
ಸರ್, ಬೆಂಗಳೂರಲ್ಲಿ ಕಾಣ್ತಾ ಇಲ್ಲ, ಇದೆ ಮಾಹಿತಿ ಇದೆ ಸರ್ ಯಡಿಯೂರಪ್ಪನವ್ರು ಎಲ್ಲಿದ್ದಾರೆ ಅನ್ನೋದು?
ಏನೋ ಡೆಲ್ಲಿಗೆ ಹೋಗಿದ್ದಾರೆ ಅಂತೇಳಿ ಅವರೇ ಹೇಳಿದ್ದಾರೆ. ಡೆಲ್ಲಿಗೆ ಹೋಗ್ತಾ ಇದ್ದೀನಿ, 17ನೇ ತಾರೀಕು ಏನೋ ಬರ್ತೀನಿ ಅಂತ ಹೇಳಿದ್ದಾರೆ ಅಂತೇಳಿ ಹೇಳಿದರು. ಈಗ ವಾರಂಟ್ ಆಗಿದೆ, ಅವರು ಬೇಗ ಬಂದರೆ ಒಳ್ಳೆಯದು, ಇಲ್ಲಾಂದರೆ ಹೋಗಿ ಕರ್ಕೊಂಡು ಬರ್ತಾರೆ.
ಮೊನ್ನೆ ರಾಹುಲ್ ಗಾಂಧಿ ಬಂದಾಗ ಏನೋ ಅರೆಸ್ಟ್ ಮಾಡಿ ಅಂತ ಸೂಚನೆ ಕೊಟ್ಟರು ಅಂತ ಆರೋಪ ಬಿಜೆಪಿ ಅವರು.
ಹಾಂ, ಯಾರು
ಮೊನ್ನೆ ರಾಹುಲ್ ಗಾಂಧಿ ಏರ್ಪೋರ್ಟ್ ಬಂದಿದ್ದಾಗ CM DCM ಎಲ್ಲರೂ ಭೇಟಿ ಮಾಡಿದ್ರು.
ಮೊನ್ನೆ ರಾಹುಲ್ ಗಾಂಧಿ ಏರ್ಪೋರ್ಟಿಗೆ ಬಂದಾಗ ಅವರೇ ಸೂಚನೆ ಕೊಟ್ರು ಅವರೆಲ್ಲ ನಮ್ಮನ್ನ.
ಇಲ್ಲ ರೀ, ಅವ್ರು ಯಾಕೆ ಇದಕ್ಕೆ ಇನ್ವಾಲ್ವ್ ಆಗ್ತಾರೆ? ಸುಮ್ಮನೆ ಕತೆ ಕಟ್ಟಿದರೆ ಏನು ಪ್ರಯೋಜನ ಇಲ್ಲಪ್ಪ. ಅವ್ರು ಯಾಕೆ, ಅವ್ರಿಗೆ ಯಾಕೆ ಯೋಚನೆ ಇದಕ್ಕೆ ಇನ್ವಾಲ್ವ್ ಆಗ್ತಾರೆ ಹೇಳಿ? ಇದು ನಮ್ಮಲ್ಲಿ ಇಲ್ಲಿನ ಸಮಸ್ಯೆ ಅದು. ಅವರೆಲ್ಲ ಏನು ಇನ್ವಾಲ್ವ್ ಆಗೋದು
ಸರ್, ಒತ್ತಡ ಏನಾದ್ರು ಇದೆಯಾ ಸರ್
ಯಾವುದೂ ಇಲ್ಲ.
ಅದೇ ನಮ್ಮವರು ನೆಂಟ್ರೂರ್ಗೆ ಹೋಗಿದ್ರಲ್ಲ ಚಿನ್ನೇನಹಳ್ಳಿಗೆ ಹೋದ್ರೆ ಏನಾಗ್ಬಿಡ್ತೋ ಏನು ಕತೆಯೋ, ಹೊಟ್ಟೆಗೆ ಹಿಂಡ್ತೈತೆ ಅಂತ ಮನೆಗೆ ಹೇಳಿತ್ತು. ದಿಷ್ಟಿ ಆಗೈತೆ, ಕಾಲ್ರಂಜ್ ಹಾಕ್ಸ್ಕೊ ಅಂದರು. ಅವರು ಕಾಲ್ರಂಜ್ ಹಾಕ್ಸ್ಕೊಂಡ್ರು, ಏನು ಜುಮ್ಮಂದಿಲ್ಲ. ಆವಾಗ ಊರಿಗೆ ಬಂದರು. ಹಗಲಿಗೆ ನಾನು ನಮ್ಮೂರಕ್ಕೆ ಯಾಕೆ ಇಷ್ಟೊತ್ತಾದರೂ ಬರಲಿಲ್ಲ ಅಂದೆ. ಕುರಿ ಕಾಯೋಕೆ ಟೈಮ್ ಆಯಿತು, ನೀನು ದೇವ್ರು ಬಲು ಚೆನ್ನಾಗಿ ಮಾಡ್ತಾರೆ ನೋಡೋಕೆ ನಿಂತಿ ಅಂದ. ಅದಕ್ಕೆ ಹೋಗ್ಲಿ ಬಿಡತ್ತ, ಇನ್ನು ದೇವ್ರಿಗೆ ಅದು ಒಳ್ಳೆ ದೇವರಲ್ಲ, ಪಾಪ ಏನೋ ಬಿಡತ್ತ ನೋಡಲಿ ಅಂತ ನಾನು ಸುಮ್ಮನೆ ಅದೇ ಕುರಿ ಒಬ್ಬಳೇ ಕಾದ್ಕೊಂಡೆ. ಬಂದುಬಿಟ್ಟ ಸಾಯಂಕಾಲದವರೆಗೂ ಕುರಿ ಕಾಯಿತು.
ಮಗನಾ?
ಗಂಡ, ನನ್ನ ಗಂಡ ಸಣ್ಣೀರಪ್ಪ.
ನಿಮ್ಮ ಯಜಮಾನ್ರು ಏನು ಹೆಸರು?
ಹ್ಞೂ, ಸಣ್ಣೀರಪ್ಪ.
ಹಾಂ, ಓಕೆ.
ಆವಾಗ ಸಾಯಂಕಾಲಕ್ಕೆ ಊಟ ಮಾಡು ಅಂದೆ. ಬೇಡ ನನಗೆ ಊಟ, ನನಗೆ ಯಾಕೋ ಉಳ್ದೇಗೆ ಬರ್ತವೆ, ಯಾಕೋ ಹೊಟ್ಟೆಗೆ ಹಿಂಡ್ತೈತೆ ಅಂತು. ಒಂದು ಲೋಟ ಕಾಫಿ ಮಾಡಿಕೊಟ್ಟೆ, ಕಾಫಿ ಕುಡೀತು. ತಿರ್ಗೇನೂ ಆಗಲಿಲ್ಲ. ನಾನು ಮನಿಕೊಂಡಿದ್ದೆ. ಆಯಪ್ಪ ಮಟ್ಟಿಗೆ ಆಯಪ್ಪನೇ ವಾಂತಿ ಭೇದಿ ವಾಂತಿ ಭೇದಿ ಬಿದ್ದೋದ್ಮೇಲೆ ಎಬ್ಬಿಸ್ದ. ಎದ್ದೇಳು ಎದ್ದೇಳು, ನನಗೆ ಯಾಕೋ ಶಾನ ಸೀರಿಯಸ್, ತಡ್ಕೆಗೆ ತಂತಿ ಬಲಿಯಾಗೆ ಸಿಕ್ಕಕ್ಕೆ ಬಿಟ್ಟ. ಆವಾಗ ಹೋಗಿ ಅಕ್ಕಪಕ್ಕದವ್ರನ್ನ ಹೋಗಿ ಎಬ್ಬಿಸ್ದೆ. ಅವ್ರು ಹೋಗಿ ಎಳ್ನೀರು ಕಡ್ಕೊಬಂದು ಕೊಟ್ಟರು. ತಿರ್ಗಾ ಗ್ಲುಕೋಸ್ ಪುಡಿ ತಂದರು, ಅದೆಲ್ಲ ಕುಡಿಸಿದ್ವಿ. ಮೊಸ್ರನಾಗ ಒಂದು ಸ್ವಲ್ಪ ಮುದ್ದೆ ಕಲಸ್ಕೊಟ್ವಿ, ಕುಡೀತು. ಇನ್ನೇನು ಚೆನ್ನಾಗಾದ ಅಂತ ನನ್ನ ಮಗ ಊರಕ್ಕೆ ಹೋದ. ತಿರ್ಗಿ ಫೋನ್ ಮಾಡಿಸ್ದೆ, ಯಾಕೋ ಶಾನ ಸೀರಿಯಸ್ ಆಯ್ತು. ಅಳಿಯ ಮಗಳು ಬಂದರು. ಆವಾಗ ಅದೇ ಮಕ್ಕನಾಗೆ ಗಾಡಿ ತಗೊಬಂದ್ಬಿಟ್ಟು ಒಂದು ಆಟೋ ಮಾಡ್ಕೊಂಡು ಸಿ ಕೆ ಪುರಕ್ಕೆ ಹೋದ್ವಿ. ಆ ಸಿ ಕೆ ಪುರದಾಗ ಆಗಲ್ಲಮ್ಮ, ನಾವು ಇದನ್ನೆಲ್ಲ ನೋಡೋಕ್ಕಲ್ಲ, IC ವಾರ್ಡಿನಾಗ ಇಕ್ತಾರೆ, ಪಾವಗಡಕ್ಕೆ ಹೋಗ್ರಿ ಅಂದರು. ಅದ್ರಾಗೇನೆ ತಿರುಗಿ ಪಾವಗಡಕ್ಕೆ ಹೋದ್ವಿ. ಆ ಪಾವಗಡದಿದ್ದ ಅವರು ಒಂದು 12 ಗಂಟೆ 2 ಗಂಟೆವರೆಗೂ ನೋಡಿದರು, ಆಗಲಿಲ್ಲ ಅವ್ರ ಕೈಲು. ಶಾನ ಸೀರಿಯಸ್ ಆಗಿಬಿಡ್ತು. ಸಮ್ಮತ್ ಬಿಟ್ಟ, ಕಣ್ಣು ಕೂಡ ಅರ್ಗಣ್ಣೇ ಬೀಳ್ತಾ ಇದ್ದಾನೆ, ಹೋಗ್ತೈತೆ ನಾವು ಬತ್ತೈತೆ ನಮ್ಮಂಗೆ ಬಿದ್ದೋಗ್ಬಿಡ್ತಾನೆ.
ಹ್ಞೂ
ಆವಾಗ ನಾವು ಅಯ್ಯೋ ಭಗವಂತ ಕಳ್ಕೊಂಡ್ವಿ ಕಳ್ಕೊಂಡ್ವಿ ಅಂತೇಳಿ ಬಂದ್ವಿ. ಆವಾಗ ಇಲ್ಲಿ ಕೊರಟಗೆರೆಗೆ ಒಂದು ಆಟೋದಾಗ ಇದು ಆಂಬುಲೆನ್ಸ್ನಾಗ ಬಂದ್ವಿ. ಅಲ್ಲಿದ್ದು ಇನ್ನೂ ಒಂದು ಇಲ್ಲಿಗೆ ಬಂತು. ಅಲ್ಲಿದ್ದ IC ವಾರ್ಡ್ನಾಗ ಒಂದು ಕಾರು, ಆಂಬುಲೆನ್ಸು, ಈ ಥರ ಆಗಿಬಿಟ್ಟು ಸರ್ ಶಾನ ಸೀರಿಯಸ್. ಇನ್ನೂ ನಮ್ಮ ಯಜಮಾನ್ರು ಸರಿಗಿಲ್ಲ ಸರ್.
ಹ್ಞೂ
ಹ್ಞೂ, ಒಟ್ಟಿಗೆ ವಾಂತಿ ನಿಂತೈತೆ, ಭೇದಿ ಆಗ್ತಾನೇ ಇಲ್ಲ. ಇಸ್ಬಾರು ಒಂದು ಗಳಿಗೊಂದು ಚೇಂಜ್ ಮಾಡ್ತೀವಿ, ಗಳಿಗೊಂದು ನೀರು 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 ಆಗ್ತಾನೇ ಇಲ್ಲ.
ಹ್ಞೂ ಹ್ಞೂ.
ಅದಕ್ಕೆ ಇವಾಗ ಸಮ್ಮತಿತೆ ಈಗ ಒಂದು ಸ್ವಲ್ಪ ಗಂಜಿ ಕುಡಿಸ್ರಿ ಅಂದರು.
ಡಾಕ್ಟ್ರು ಚೆನ್ನಾಗಿ ನೋಡ್ತಾವ್ರಾ?
ನೋಡ್ತಾವ್ರೆ ಸಾರು ಅವರೇನೋ ಪಾಪ ಪಾವಗಡದಕ್ಕಿನ್ನ ಇದಕ್ಕೆ ಮೇಲು ಸರ್.
ಹ್ಞೂ
ಹ್ಞೂ, ಪಾವಗಡ ಸ್ವಲ್ಪ ಏನೋ ಹಿಂಗೆ ಹೇಳ್ಕೊಂಬಂಗಿಲ್ಲ, ಸರಿಗೆ ನೋಡ್ರು.
ಹ್ಞೂ
ಇಲ್ಲಿ ಮಾತ್ರ ಸಜ್ಜಾಗಿ ಬತ್ತಿದ್ದಂಗೆ ಏನೇನೋ ಎಲ್ಲ ಟ್ರೀಟ್ಮೆಂಟೆಲ್ಲ ಕೊಟ್ಬಿಟ್ಟು ನಮ್ಮ ಉಳಿಯಲ್ಲ ಅಂದ್ಕೊಬಿಟ್ಟೆ.
ಹ್ಞೂ.
ಒಂದು ಸ್ವಲ್ಪ ಹ್ಞೂ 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 ತೇರಿಸ್ಕೊಂಡೈತೆ.
ಹ್ಞೂ, ಚೇತರಿಸ್ಕೊಂಡವ್ರ ಆರೋಗ್ಯದಲ್ಲಿ?
ಮಾತಾಡಲ್ಲ ಸರೀಗ, ಇನ್ನೂ ಮಾತಾಡಲ್ಲ, ಸ್ವಲ್ಪ ತೊದ್ಲು ತೊದ್ಲು ಚೆನ್ನಾಗಿತ್ತು.
ಎಷ್ಟು ಜನ ಇದ್ದಾರೆ ಈಗ ನಿಮ್ಮೂರಿಂದ?
ನಮ್ಮೂರಿಂದ ನಾವು ಇವಾಗ ಹುಡುಗರು ಅಲ್ಲಲ್ಲೇ ನೋಡಿಸ್ಕೊಂಡವ್ರೆ. ಇವಾಗ ನಮ್ಮ ಯಜಮಾನ್ರು ಮಾತ್ರ ಇಲ್ಲಿಗೆ ಬಂದಿದ್ದೀವಿ.
ಇನ್ನು ಮಿಕ್ಕಿನವರು?
ಮಿಕ್ನಾದವರು ಐದಾರೆ, ಚಿನ್ನನಹಳ್ಳಿಯರೇ ಐದಾರೆ, ಪೂಜಾರ್ರ ಮನೆಯವರೇ ಐದಾರೆ.
ಎಷ್ಟು ಜನ ಅವ್ರೆ?
ಪೂಜೆ ಒಬ್ಬರು ಕಂಡ್ರು ಪೂಜಾರ್ರ ಮನೆಯವರು ಅವರು.
ಸರಿ, ನಿಮ್ಮ ಹೆಸರು?
ನಮ್ಮ ಹೆಸರು ಸಣ್ಣಮ್ಮ.
ನಿಮ್ಮ ಫೋನ್ ನಂಬರ್ ಆಯ್ತಾ?
ನಮಗೆ ಗೊತ್ತಿಲ್ಲ ಸ್ವಾಮಿ, ಐತೆ ಆಗ ಇಲ್ಲ.
ಇರಲಿ ಬಿಡ್ರಿ, ಇರಲಿ ಬಿಡ್ರಿ.